ಸರ್, ಜಿಲ್ಲೆಯೊಳಗೆ ಸರ್ ಜಾರಕಿಹೊಳಿ, ಜೊಲ್ಲೆ ಮತ್ತು ಲಕ್ಷ್ಮಣ್ ಸವದಿ ಹಾಗೂ ಕತ್ತಿ ಅವ್ರದ್ದೊಂದು ಟೀಮ್ ಇದೆ ಸರ್. ಈ ಯಾ ಈ ಎರಡು ಟೀಮಲ್ಲಿ ತಾವು ಯಾವ ಟೀಮ್ ಒಳಗಿದ್ರಿ ಸರ್?
ನಾನು ಯಾವ ಟೀಮೂ ಇಲ್ಲ, ನಾನು ಸಿದ್ದರಾಮಯ್ಯ ಅವ್ರ ಟೀಮ್.
ಹಾಂ ಸರ್, ಮತ್ತೆ
ನಮ್ಮ ಮುಖ್ಯಮಂತ್ರಿ ಇದಾರಲ್ಲ ಸಿದ್ದರಾಮಯ್ಯ ಅವರು, ನಮ್ಮ ಅವರೇ ನಮ್ಮ ಗುರುಗಳು. ಅವ್ರು ಹೆಂಗ್ ಹೇಳ್ತಾರೋ ನಾನು ಕೇಳ್ತೀನಿ.
ಬೆಳಗಾವಿಯ ಪ್ರತಿಷ್ಠಿತ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಡಿಸಿಸಿ ಬ್ಯಾಂಕ್ನ ಚುನಾವಣಾ ಕಣ ರಂಗೇರ್ತಾ ಇದೆ. ಅಕ್ಟೋಬರ್ ಹತ್ತೊಂಬತ್ತರಂದು ನಡೆಯಲಿರುವ ಚುನಾವಣೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ, ರಮೇಶ್‌ಕತ್ತಿ ಮತ್ತು ಲಕ್ಷ್ಮಣ ಸವದಿ ಬಣಗಳ ಮಧ್ಯೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ರಾಮದುರ್ಗ ತಾಲೂಕಿನಿಂದ ಶಾಸಕ ಅಶೋಕ್ ಪಟ್ಟಣ, ಮಾಜಿ ಶಾಸಕರ ಸಹೋದರ ಮಲ್ಲಣ್ಣ ಯಾದವಾಡ, ಮಾರುತಿ ತುಪ್ಪದ ಹಾಗೂ ಬಾಲಚಂದ್ರ ಜಾರಕಿಹೊಳಿ ಬಣದಿಂದ ಶ್ರೀಕಾಂತ್ ಢವಣ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ತ್ರಿಕೋನ ಪೈಪೋಟಿ ಉಂಟಾಗಿದೆ. ಈ ನಡುವೆ ರಾಮದುರ್ಗ ತಾಲೂಕಿನಿಂದ ಸ್ಪರ್ಧೆ ಮಾಡ್ತಿರುವ ಶಾಸಕ ಅಶೋಕ್ ಪಟ್ಟಣ ಅವರ ಹೇಳಿಕೆ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ನಾನು ಯಾರ ಬಣದಲ್ಲೂ ಇಲ್ಲ, ನನ್ನದು ಸಿಎಂ ಸಿದ್ದರಾಮಯ್ಯನವರ ಪ್ಯಾನೆಲ್, ಅವರೇ ನನ್ನ ಗುರುಗಳು, ಅವರ ಮಾತನ್ನ ಕೇಳ್ತೇನೆ ಎಂಬ ಹೇಳಿಕೆಯ ಮೂಲಕ ತಮ್ಮ ರಾಜಕೀಯ ವಿರೋಧಿಗಳಿಗೆ ಸ್ಪಷ್ಟ ಸಂದೇಶ ನೀಡಿದ್ದಾರೆ ಅಂತ ಜಿಲ್ಲಾ ರಾಜಕೀಯ ವಲಯ ವಿಶ್ಲೇಷಿಸ್ತಾ ಇದೆ. ಈ ವಿಷಯವಾಗಿ ಅಶೋಕ್ ಪಟ್ಟಣನವರು eedina ಡಾಟ್ ಕಾಮ್ ಜೊತೆ ಮಾತಾಡಿದ್ದಾರೆ.
ಸರ್, ತಾವು ಇವಾಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧೆ ಮಾಡ್ತಾ ಇದ್ದೀರಿ.
ಹ್ಮ್
ಈ ಚುನಾವಣೆ ಯಾವುದೇ ಪ- ಪಕ್ಷದ ಪ್ರತಿಷ್ಠೆ ಇಲ್ಲ ಈ ಚುನಾವಣೆಯಲ್ಲಿ. ಆ, ಈ ಚುನಾವಣೆ ಇರೋದು ವ್ಯಕ್ತಿ ಪ್ರತಿಷ್ಠೆಯಾಗಿ ಈ ಚುನಾವಣೆ ನಡೀತಾ ಇದೆ. ಆ, ಇದರಿಂದ ಈ ಒಂದು ಮುಂದಿನ ದಿನಗಳಲ್ಲಿ ಮತ್ತು ಪಕ್ಷ ಅಥವಾ ಈ ಜ ಬೆಳಗಾವಿ ಜಿಲ್ಲೆಯ ರಾಜಕಾರಣದಲ್ಲಿ ಏನಾದರೂ ಬದಲಾವಣೆ ಆಗುತ್ತಾ ಈ ಚುನಾವಣೆ?
ಈ ಚುನಾವಣೆ ಪಕ್ಷನೂ ಇಲ್ಲ, ವ್ಯಕ್ತಿತ್ವನೂ ಇಲ್ಲ. ಎಲ್ಲ ಜನಗಳು ಹೇಳಿದ್ದಾರೆ, ನಾನು ಎಮ್ ಎಲ್ ಎ ಆಗಿ ಡಿ ಸಿ ಸಿ ಬ್ಯಾಂಕ್ ಆದರೆ ರೈತರಿಗೆಲ್ಲ ಭಾಳ ಅನುಕೂಲ ಆಗುತ್ತೆ ಸರ್, ತಾವಾಗಿ ಅಂತೇಳಿ ರೈತರು ನಮ್ಮ ಜನಗಳ ಒತ್ತಾಯದಿಂದ ನಾನು ಈ ಸರಿ ಚುನಾವಣೆ ತುಂಬಿದ್ದೀನಿ. ಇದೇ ನಾನೇನು ಪ್ರತಿಷ್ಠೆಗೆ ತೊಗೊಂಡಿಲ್ಲ. ಸೋಲು ಗೆಲುವು ರಾಜಕೀಯ ನೋಡಿದ್ದೀನಿ. ನಾನು ಫಸ್ಟ್ ಎಮ್ ಎಲ್ ಎ ಸೋತೆ ಸೋತು ಗೆದ್ದಿದ್ದೀನಿ. ಆದ್ದರಿಂದ ಇದ್ರಾಗೆ ಸೋಲು ಅನ್ನೋದಿಲ್ಲ. ನನ್ನ ಪ್ರಕಾರ ನಾನು ನೂರಕ್ಕೆ ನೂರು ಪರ್ಸೆಂಟ್ ಗೆದ್ದೇ ಗೆಲ್ತೀನಿ ಅಂತ ನನಗೆ ಭಾವನೆ ಇರೋದು. ಆ ದೃಷ್ಟಿಯಿಂದ ನಾನು ನಿಂತ್ಕೊಂಡಿದ್ದೀನಿ. ಗೆದ್ದು ಎಲ್ಲ ನಮ್ಮ ರೈತರಿಗೆ ಎಷ್ಟು ಬೇಕೋ ನಾನು ಸಹಾಯ ಮಾಡ್ತೀನಿ.
ಸರ್, ನೀವೀಗ ಕೇವಲ ನಿರ್ದೇಶಕರಾಗಬೇಕಂತೇಳಿ ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋ ಅಥವಾ ಅಧ್ಯಕ್ಷರಾಗ ಸಾಧ್ಯತೆಗಳೇನಾದ್ರ?
ಇಲ್ಲ, ನಾನು ಅಧ್ಯಕ್ಷರಿಗೆ ನಾನು ಕಾಂಪಿಟೇಷನ್ ಮಾಡಲ್ಲ. ಬರೀ ನಾನು ಡೈರೆಕ್ಟರ್ ಆದ್ರೆ ಸಾಕೈತೆ. ಅಧ್ಯಕ್ಷ ಒಂದ್ ಎರಡು ಮೂರು ಸರಿ ಡೈರೆಕ್ಟರ್ ಆದ್ರೆ ಆಮೇಲೆ ಬೇಕಾದ್ರೆ ಅಧ್ಯಕ್ಷ ಯೋಚನೆ ಮಾಡೋಣ. ಈಗ ಸದ್ಯಕ್ಕೆ ನಾವು ಅತಿ ಆಸೆ ಇರಬಾರ್ದು ಮನುಷ್ಯನಿಗೆ ಯಾವಾಗಲೂ.
ಹ್ಮ್.
ಬರೀ ಒಂದ್ಸರಿ ಡೈರೆಕ್ಟರ್ ಆಗೋಣ. ಡೈರೆಕ್ಟರ್ ಆಗಿ ಸಹಕಾರ ಸೊಸೈಟಿ ಏನೇನಾಗಿದೆ, ಏನ್ ಕತೆ, ಯಾವ ಥರ ರೊಕ್ಕ ತರಬೇಕು, ಯಾವ ಥರ ರೈತರಿಗೆ ಹೆಲ್ಪ್ ಮಾಡಬೇಕು ಅಂತ ಅದರೊಳಗೆ ನಾವು ಪ್ರಾಮಾಣಿಕ ಪ್ರಯತ್ನ ಪಟ್ಟು ಆಮೇಲೆ ಮುಂದಿನ ಬರೋ ದಿನದೊಳಗೆ ನೋಡೋಣ. ಅವಾಗ ಈಗ ಅಧ್ಯಕ್ಷರಿಗಂತೂ ನಾನು ಕನ್ಸು ಮನ್ಸಿಗೂ ನಾನು ಅಧ್ಯಕ್ಷ ಆಗ್ಬೇಕು ಅಂತ ನಾನು ಅನ್ಸಿಲ್ಲ.
ಸರ್, ಜಿಲ್ಲೆಯೊಳಗೆ ಸರ್ ಜಾರಕಿಹೊಳಿ, ಜೊಲ್ಲೆ ಮತ್ತು ಲಕ್ಷ್ಮಣ್ ಸವದಿ ಹಾಗೂ ಕತ್ತಿ ಅವ್ರದ್ದೊಂದು ಟೀಮ್ ಇದೆ ಸರ್. ಈ ಯಾ ಈ ಎರಡು ಟೀಮಲ್ಲಿ ತಾವು ಯಾವ ಟೀಮ್ ಒಳಗಿದ್ರಿ ಸರ್?
ನಾನು ಯಾವ ಟೀಮೂ ಇಲ್ಲ, ನಾನು ಸಿದ್ದರಾಮಯ್ಯ ಅವ್ರ ಟೀಮ್.
ಹಾಂ ಸರ್, ಮತ್ತೆ
ನಮ್ಮ ಮುಖ್ಯಮಂತ್ರಿ ಇದಾರಲ್ಲ ಸಿದ್ದರಾಮಯ್ಯ ಅವರು, ನಮ್ಮ ಅವರೇ ನಮ್ಮ ಗುರುಗಳು. ಅವ್ರು ಹೆಂಗ್ ಹೇಳ್ತಾರೋ ನಾನು ಕೇಳ್ತೀನಿ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಮತ್ತು ಈ ಚುನಾವಣೆ ಒಳಗೆ ಸರ್, ಶಾಸಕರು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಸರ್, ಇದರಿಂದ ರೈತರಿಗೆ ಏನಾದರೂ ಲಾಭ ಆಗ್ತದೆ ಯಾಕೆ
ರೈತರು ಲಾಭ ಆಗ್ಬೇಕು ಅಂತಾನೆ ಹೆಚ್ಚಿನ ಎಮ್ ಎಲ್ ಎಗಳೆಲ್ಲ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಈಗ.
ಸರ್? ತಾವು ಏನಾದರೂ ಈ ಚುನಾವಣೆ ಗೆದ್ರೆ ಏನು ಬದಲಾವಣೆ ಮಾಡಕ್ಕೆ ಬಯಸ್ತೀರಿ ಸರ್?
ಈ ಚುನಾವಣೆಗೆ, ಈ ಬ್ಯಾಂಕಿಂಗ್ ಚುನಾವಣೆ ಬದಲಾವಣೆ ಅಂತ ರೈತರಿಗೆ ಆದಷ್ಟು ಚೆನ್ನಾಗಿ ಸಾಲ ಕೊಡಿಸ್ಬೇಕು.
ಹಾಂ ಹಾಂ ಸರ್, ಅಂದ್ರೆ ರೈತರಿಗೆ
ಇನ್ನ ಕೆಲವು ಸೊಸೈಟಿಗಳು ಬೇರೆ ಕಡೆ ತಾಲೂಕಿನಾಗ ಮಾಡೋದು, ಆ ಕೆಲವು ಎಲ್ಲ ಸೊಸೈಟಿ ಹೊಸದಾಗಿ ಪ್ರಾರಂಭ ಮಾಡಬೇಕು, ರೈತರ ಅನುಕೂಲ ಮಾಡಬೇಕು ಅಂತ ನಾವು ಒಂದು ಗುರಿ ಇಟ್ಕೊಂಡಿದ್ದೀವಿ.
ಸರ್, ತಾವು ಮೊನ್ನೆ ಉಮೇಶ್ ಕತ್ತಿ ಅವ್ರದ್ದೇನು ಅವ್ರ ಕುರಿತಾದ ಪುಸ್ತಕ ಬಿಡುಗಡೆ ಆಯ್ತು ಸರ್ ಹುಕ್ಕೆ ಹುಕ್ಕೇರಿ ಒಳಗಡೆ. ಆ ಸಂದರ್ಭದಲ್ಲಿ ಎಲ್ಲ ಲಿಂಗಾಯತ ಕಮ್ಯುನಿಟಿಯ ರಾಜಕಾರಣಿಗಳು, ನಾಯಕರು ಸೇರ್ಕೊಂಡಿದ್ರು. ಆ, ಅದು ಕೂಡ ಈ ಒಂದು ಚುನಾವಣೆಗಳು ಕೂಡ ಅವರು ತಾವೆಲ್ಲ ಮುಂದಾಗಿ ಒಂದಾಗ್ತೀರ ಅಂತ.
ಉಮೇಶ್ ಕತ್ತಿಯವರು ವೈಯಕ್ತಿಕ ನನ್ನ ಫ್ರೆಂಡು, ಅವ್ರು BJP ಪಕ್ಷ ಇದ್ದಾರೆ, ನಾನು Congress ಆಗಿದ್ದೇನೆ. ವೈಯಕ್ತಿಕ ಅದು ಅವ್ರ ಬುಕ್ ಬಿಡುಗಡೆ ಅದು ರಾಜ್ ರಾಜಕೀಯ ಥರ ಮಾಡಿರಲಿಲ್ಲ. ಎಲ್ಲ ಪಕ್ಷದವರು ಬಂದಿದ್ರು, ನಾವು ಹೋಗಿದ್ವಿ. ನಾವು ಒಂದು ಗೌರವ ಕೊಡಕತ್ರ ಅವತ್ತು ಇವತ್ತಿನ ದಿನ ಒಳ್ಳೆ ಸ್ನೇಹಿತ ನಾವು ಕಳ್ಕೊಂಡ್ಮೇಲೆ ಅವ್ರ ಬಗ್ಗೆ ಒಂದು ಬುಕ್ ಬಿಡುಗಡೆ ಆಗ್ತದೆ ಅಂದಮೇಲೆ ನಾವು ಅಲ್ಲಿ ಹೋಗ್ತಾರೆ ಚೆನ್ನಾಗಿ ಕಾಣಲ್ಲ. ಅದಕ್ಕೆ ಅವ್ರ ಗೌರವ ಕೊಡೋಕ್ಕೋಸ್ಕರ ನಾನು ಹೋಗಿ ಬುಕ್ ಬಿಡುಗಡೆ ಸಂದರ್ಭದಲ್ಲಿ ನಾನು ಭಾಗವಹಿಸಿ ಬಂದೀನಿ. ಅದೇನು ಲಿಂಗಾಯತರ ಸಭೆ ಎಲ್ಲ ಪಕ್ಷದವರು ಎಲ್ಲ ಸಮುದಾಯವರು ಕೂಡ ಬಂದಿದ್ರು. ಇಂಥ ಜ ಬರೀ ಲಿಂಗಾಯತರೇ ಬಂದಿರಲಿಲ್ಲ, ಸುಮಾರು ಐವತ್ತು ಸಾವಿರ ಜನ ಮೇಲೆ ಸೇರಿದ್ರು, ಎಲ್ಲ ಪಂಗಡದವರು ಸೇರಿದ್ದಾರೆ.
ಸರ್ ಇವಾಗ ಸರ್ ಇವಾಗ ಈ ಒಂದು ರಾಮದುರ್ಗ ಕ್ಷೇತ್ರದಿಂದ ಈ ಬಾಲಚಂದ್ರ ಜಾರ್ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಲಿ ಸ್ಪರ್ಧೆ ಮಾಡ್ತಾರೆ ಮತ್ತು ಮಲ್ಲಣ್ಣ ಯಾದವಾಡ ಅವರು ಕೂಡ ಸ್ಪರ್ಧೆ ಮಾಡಿದ್ರೆ ತಮ್ಮ ಅವ್ರ ಜೊತೆ ಪೈಪೋಟಿ ಯಾವ ರೀತಿ ಇರುತ್ತೆ ಸರ್?
ಮಲ್ಲಣ್ಣವರು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಧವನ್ ಅವರು ಸ್ಪರ್ಧೆ ಮಾಡ್ತಾರೆ, ಅಶೋಕ್ ಪಟ್ಟಣವರು ಸ್ಪರ್ಧೆ ಮಾಡ್ತಾರೆ. ಯಾರು ಗೆಲ್ತಾರೆ ಅಂತ ದೇವರು ಡಿಸೈಡ್ ಮಾಡ್ತಾರೆ, ಆಮೇಲೆ ಜನಗಳು ರೈತರು ಡಿಸೈಡ್ ಮಾಡ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.